ಶಾಂತ, ಅವತ್ತು ನನಗೆ ಅವಮಾನ ಮಾಡಿ ಈ ಕಾಲ ಭೈರವನಿಗೆ ಅವಮಾನದ ನುಡಿಗಳನ್ನಾಡಿ ನನ್ನೆದೆಗೆ ಕಿಚ್ಚಿನ ನುಡಿಗಳನ್ನೇ ಸುರಿಸಿದೆ. ಈ ಕಿಚ್ಚು ನಂದಬೇಕಾದರೆ ಗಂಡ ಎಂಡರಲ್ಲಿ ವಿರಸದ ಹೊಗೆ ಎದ್ದಳಲೇಬೇಕು. ನಾಳೆ ರಾತ್ರಿ ನನ್ನ ಅಡಿಗೆ ಹಾಳನ್ನು ನಿಮ್ಮ ಮನೆಗೆ ಕಳಿಸಿದಾಗ ಅದನ್ನು ನಿನ್ನ ಗಂಡ ಕಣ್ಣಾರೆ ಕಂಡಾಗ ನಿಮ್ಮಿಬ್ಬರಲ್ಲಿ ಸಂಶಯದ ಭೂತ ಎದ್ದೇಳುವುದು. ಆಗ ನೀನಾಗೆ ನನ್ನ ಕೈಗೆ ಸಿಕ್ಕಾಗ ನನ್ನ ಮನ ಬಂದಂತೆ ಕಚ್ಚಿ ತಿನ್ನುವೆ ನಿನ್ನ ದೇಹ ಸೌಂದರ್ಯದ ರಸದೂಟವನ್ನು. ಶಾಂತ.